ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ಏನಂದರೆ, ಗೃಹಲಕ್ಷ್ಮಿಯರಿಗೆ 9ನೇ ಕಂತಿನ ಹಣ ಸ್ವಲ್ಪ ಮಹಿಳೆಯರಿಗೆ ತಲುಪಿದೆ, ಸ್ವಲ್ಪ ಮಹಿಳೆಯರಿಗೆ ತಲುಪಿಲ್ಲ. ಅದು ಯಾವಾಗ ಬರುತ್ತೆ ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ ವಿಡಿಯೋದಲ್ಲಿ. ಮತ್ತು 10ನೇ ಕಂತಿನ ಹಣನ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರಾ, ಇಲ್ಲ ಮುಂದಿನ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರಾ, ಇಲ್ಲ ಬಿಡುಗಡೆನೇ ಮಾಡಲ್ಲ? ಯಾಕಂದರೆ ಲೋಕಸಭೆ ಚುನಾವಣೆ ಆದ ನಂತರ ಸ್ವಲ್ಪ ಮಹಿಳೆಯರಿಗೆ ಗೊತ್ತಾಗಿರ್ಬೋದು, ಈ ರಾಜ್ಯ ಸರ್ಕಾರ ಏನಾದ್ರು ಅಧಿಕಾರಕ್ಕೆ ಬರಲಿಲ್ಲ ಅಂತಂದರೆ ಗೃಹಲಕ್ಷ್ಮಿ ಹಣನ ಸ್ಟಾಪ್ ಮಾಡ್ತಾರೆ ಅಂದ್ಕೊಂಡು ತುಂಬ ಕಡೆ ಎಲ್ಲ ವೈರಲ್ ಆಗಿರೋ ವೀಡಿಯೋಗಳನ್ನೆಲ್ಲ ನೋಡಿ ಇವರು ತಿಳ್ಕೊಂಡಿರ್ತಾರೆ, 9ನೇ ಕಂತಿನ ಹಣನೂ ಕೂಡ ಜೊತೆಗೆ ಬರೋದಿಲ್ವೇನೋ ಅಂತ. ಎಲ್ಲ ಟೋಟಲಾಗಿ ಕಂಪ್ಲೀಟ್ ವಿಷಯನ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಅಂದರೆ ವೀಡಿಯೋನ ಎಲ್ಲೂ ಕೂಡ ಓಡಿಸ್ಕೊಂಡೋಗಿ ನೋಡ್ದೇ ಸಂಪೂರ್ಣವಾಗಿ ವೀಡಿಯೋ ನೋಡಿಬಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಪಕ್ಕದಲ್ಲಿ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಪಟ್ಟಂತ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ 9ನೇ ಕಂತಿನ ಬಗ್ಗೆ ಡೌಟ್ನ ನಾನು ಕ್ಲಿಯರ್ ಮಾಡಿಕೊಡ್ತೀನಿ. ಈಗ ಸಾಕಷ್ಟು ಮಹಿಳೆಯರು 9ನೇ ಕಂತಿನ ಹಣನ ರಿಸೀವ್ ಮಾಡ್ಕೊಂಡಿದ್ದಾರೆ. ಇನ್ನು ಸ್ವಲ್ಪ ಜನ ಮಹಿಳೆಯರು ರಿಸೀವ್ ಮಾಡ್ಕೊಂಡಿಲ್ಲ. ಯಾವಾಗ ರಿಸೀವ್ ಮಾಡ್ಕೋತಾರೆ ಅಂತಂದರೆ, ಆಲ್ರೆಡಿ ಎಲ್ಲರಿಗೂ ಬಿಡುಗಡೆ ಮಾಡಲಾಗಿದೆ ಸ್ನೇಹಿತರೆ. ಸ್ವಲ್ಪ ಜನ ರಿಸೀವ್ ಮಾಡ್ಕೊಂಡಿದ್ದಾರೆ, ಸ್ವಲ್ಪ ಜನ ರಿಸೀವ್ ಮಾಡ್ಕೊಂಡಿಲ್ಲ. ಅಂದರೆ ಸ್ವಲ್ಪ ಜಿಲ್ಲೆಗಳಿಗೆ ಬಿಡುಗಡೆಯಾಗಿದೆ, ಸ್ವಲ್ಪ ಜಿಲ್ಲೆಗಳಿಗೆ ಇನ್ನೂ ಬಿಡುಗಡೆ ಆಗಿಲ್ಲ. ಹಾಗಾಗಿ ಮೇ ತಿಂಗಳು 10ನೇ ತಾರೀಕು ಒಳಗಡೆ 9ನೇ ಕಂತಿನ ಹಣನ ಫಸ್ಟು ಕ್ಲಿಯರ್ ಮಾಡ್ತಾರೆ. ಎಲ್ಲ ಜಿಲ್ಲೆಗಳಿಗೂ 9ನೇ ಕಂತಿನ ಹಣನ ಕ್ಲಿಯರ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟು 10ನೇ ಕಂತಿನ ಹಣನ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತಂದರೆ, ಸಾಕಷ್ಟು ಮೆಸೇಜ್ಗಳು, ಸಾಕಷ್ಟು ಕಮೆಂಟ್ಗಳನ್ನ ನೀವು ನೋಡ್ತಾ ಇರ್ಬೋದು. ನಮಗೆ 9ನೇ ಕಂತಿನ ಹಣ ಬಂದಿದೆ, 9ನೇ ಕಂತಿನ ಹಣ ಬಂದಿಲ್ಲ, ಇದೇ ಆಗ್ತಾಯಿದೆ. ಮತ್ತು 10ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ? ಆಲ್ಮೋಸ್ಟ್ ನೀವು ನೋಡ್ಬೋದು, 8ನೇ ಕಂತು ಬಂದ ತಕ್ಷಣವೇ 9ನೇ ಕಂತಿಗೋಸ್ಕರ ವೆಯ್ಟ್ ಮಾಡ್ತಾರೆ. ಯಾವಾಗ ಬರ್ಬೋದು, ಇವಾಗ ಬರ್ಬೋದಾ, ಇಲ್ಲ ಮುಂದಿನ ತಿಂಗಳು ಬರ್ಬೋದಾ ಅಂದ್ಕೊಂಡು ನೀವು ತುಂಬಾ, ನಾವು ಅವರು ಅಂತಲ್ಲ, ನಾವು ಕೂಡ ಹಾಗೇ ತಿಳ್ಕೊಂಡಿರ್ತೀವಿ. ಈ 8ನೇ ಕಂತು ರಿಸೀವ್ ಮಾಡ್ಕೊಂಡಾದಮೇಲೆ 9ನೇ ಕಂತಿಗೋಸ್ಕರ ವೆಯ್ಟ್ ಮಾಡೋದಂತೂ ಕಡ ಖಂಡಿತ ಅಂತಲೇ ಹೇಳ್ಬೋದು. ಹಾಗಾಗಿ 9ನೇ ಕಂತು ಯಾರೆಲ್ಲ ತಗೊಂಡಿರ್ತಾರೋ ಅವರು 10ನೇ ಕಂತಿಗೋಸ್ಕರ ವೆಯ್ಟ್ ಮಾಡ್ತಿದ್ರೆ, ಈ ತಿಂಗಳಲ್ಲಿ 10ನೇ ಕಂತಿನ ಹಣ ಯಾರಿಗೂ ಕೂಡ ಹಾಕಿಲ್ಲ. ಅಂದರೆ ಯಾರೂ ಕೂಡ 10ನೇ ಕಂತಿನ ಹಣನ ತಗೊಂಡಿಲ್ಲ. ರಾಜ್ಯದಲ್ಲಿ ಒಂದು ಜಿಲ್ಲೆಗೂ ಕೂಡ 10ನೇ ಕಂತಿನ ಹಣನ ಎಲ್ಲೂ ಬಿಡುಗಡೆ ಮಾಡಿಲ್ಲ ಸ್ನೇಹಿತರೆ. ಮೇ ತಿಂಗಳು 10ನೇ ತಾರೀಕು ಒಳಗಡೆ 9ನೇ ಕಂತಿನ ಹಣನ ಎಲ್ಲ ಜಿಲ್ಲೆಗಳಿಗೂ, ಅಂತಂದರೆ ಯಾರ್ಯಾರಿಗೆ ಹಣ ಬಂದಿಲ್ಲ ಅವ್ರಿಗೆ ಕ್ಲಿಯರ್ ಮಾಡಿ 10ನೇ ತಾರೀಕು ಮೇಲೆ 10ನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ. ಎಲ್ಲೂ ಕೂಡ ಹೇಳಿಲ್ಲ ಏನಂದರೆ, 10ನೇ ಕಂತಿನ ಹಣನ ನಾವು ಕೊಡಲ್ಲ, ಸ್ಟಾಪ್ ಮಾಡ್ತೀವಿ ಅಂತ ಎಲ್ಲೂ ಕೂಡ ಯಾರೂ ಕೂಡ ಹೇಳಿಲ್ಲ. ಹಾಗಾಗಿ 10ನೇ ಕಂತಿನ ಹಣನ ಮೇ ತಿಂಗಳಲ್ಲಿ ಬರುತ್ತೆ. 25ನೇ ತಾರೀಕು ಒಳಗಡೆ ಎಲ್ಲ ಜಿಲ್ಲೆಗಳಿಗೂ 10ನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ವೀಡಿಯೋ ನೋಡಿದಾಗ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಹೊಸಬ್ರು ಯಾರೋ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.